ಈ ದಿವಸಗಳಲ್ಲಿ ಶತ್ರುಗಳು ಬಹಳ ಹೆಚ್ಚಿದ್ದಾರೆ. ಒಂದು ರೀತಿ ಸಮಾಧಾನ ಇಲ್ಲದೆ ಇರುವಂತಹ ಜೀವಿತವನ್ನ ನಡೆಸುತ್ತಾ ಇದ್ದೇನೆಂದು ನೀವು ಹೇಳುವುದಾದರೆ ಭಯಪಡಬೇಡಿ. ದೇವರು ನಿಮ್ಮ ಮೇಲೆ ಇಟ್ಟಿರುವಂತಹ ಪ್ರೀತಿಯು ಬಹಳ ವಿಶೇಷವಾದದ್ದು. ಆ ಪ್ರೀತಿಯ ನಿಮಿತ್ತ ದೇವರು ನಿಮ್ಮ ಶತ್ರುಗಳನ್ನು ಅಡಗಿಸಿ ನಿಮ್ಮ ಜೀವಿತವನ್ನು ವಿಶೇಷವಾಗಿ ಆಶೀರ್ವದಿಸಿ ಉದ್ಧರಿಸುತ್ತಾರೆ. ದಾವೀದನು ಹೇಳುತ್ತಾನೆ, ಶತ್ರುಗಳ ಜಯಧ್ವನಿ ಇಲ್ಲದ್ದರಿಂದಲೇ ನಿನ್ನ ಒಲುಮೆ ನನಗುಂಟೆಂದು ತಿಳಿದುಕೊಳ್ಳುವೆನು ಎಂಬುದಾಗಿ. ಅಂದ್ರೆ ದೇವರೇ, ನೀವು ನನ್ನ ಜೊತೆಗಿದ್ದು ನನ್ನ ಶತ್ರುಗಳು ಜಯ ಹೊಂದದಂತೆ ಅವರ ಕ್ರಿಯೆಗಳನ್ನ, ಅವರ ಕುತಂತ್ರಗಳನ್ನ ಲಯ ಮಾಡುತ್ತಾ, ಅವರನ್ನ ನಿರ್ನಾಮ ಮಾಡುತ್ತಾ ನನ್ನನ್ನು ಜಯದಲ್ಲಿ ಮುನ್ನಡೆಸುತ್ತಾ ಇರುವುದರಿಂದಲೇ ನಿಮ್ಮ ಪ್ರೀತಿಯನ್ನು ನಾನು ಸವಿದು ನೋಡಿದ್ದೇನೆ ಎಂಬುದಾಗಿ. ಅಂತಹ ದೇವರ ಪ್ರೀತಿಯನ್ನ ನೀವು ಕೂಡ ಈ ದಿವಸಗಳಲ್ಲಿ ಸವಿದು ನೋಡಲಿದ್ದೀರಾ. ನಿಮ್ಮ ಶತ್ರುಗಳು ಬಿದ್ದು ಹೋಗುವುದನ್ನು ನೀವು ದೇವರ ವಾಗ್ದಾನದ ಮೇರೆಗೆ ಆಶೀರ್ವದಿಸಲ್ಪಟ್ಟು ಉನ್ನತ ಹಂತಗಳಿಗೆ ಏರುವುದನ್ನು ಅನುಭವಿಸುತ್ತೀರಾ. ವಿಶೇಷ ಮಾನಗಳು ಉಂಟಾಗಲಿವೆ.